ಸದಾ ಆರೋಗ್ಯವಾಗಿರಲು ಹಿರಿಯರು ಹೇಳಿದ ನಲವತ್ತೊಂದು ಸಲಹೆಗಳು. ಒಂದು. ಬೆಳಗ್ಗೆ ಎದ್ದಾಕ್ಷಣ ಒಂದು ಲೋಟ ಬೆಚ್ಚಗಿನ ನೀರು ಕುಡಿಯಿರಿ ಅಥವಾ ಲಿಂಬೆ ರಸ ಸೇರಿಸಿದ ನೀರು ಕುಡಿಯಿರಿ. ಎರಡು. ಹರಿವೆ ಸೊಪ್ಪಿನ ರಸ ತೆಗೆದು ತಲೆ ಕೂದಲಿಗೆ ಹಚ್ಚಿದರೆ ಕೂದಲುಗಳು ರೇಷ್ಮೆಯಂತೆ ನಯವಾಗುತ್ತದೆ, ಸೊಂಪಾಗಿ ಬೆಳೆಯುತ್ತದೆ. ಮೂರು. ಪಿತ್ತ ಶಮನಕ್ಕೆ ಮೆಂತ್ಯ ಸೊಪ್ಪನ್ನು ತುಪ್ಪದಲ್ಲಿ ಹುರಿದು ತಿನ್ನಬೇಕು ಅಥವಾ ಅಲಸಂದಿ ಕಾಳನ್ನು ತಿನ್ನಬೇಕು. ನಾಲ್ಕು. ಬೆಳಗ್ಗಿನ ಹೊತ್ತು ಹಣ್ಣುಗಳನ್ನು ಸೇವಿಸಿ. ದಾಳಿಂಬೆ, ಸ್ಟ್ರಾಬೆರಿಗಳನ್ನು ಹೆಚ್ಚು ಬಳಸಿ. ಐದು. ಪ್ರತಿನಿತ್ಯ ಗ್ರೀನ್ ಟೀ ಕುಡಿಯಿರಿ. ಆರು. ಅಧಿಕ ಕೊಬ್ಬಿನ ಹಾಲು ಕುಡಿಯುವ ಬದಲು ಸೋಯಾ ಹಾಲು ಕುಡಿಯಿರಿ. ಏಳು. ವಾತರೋಗ ನಿವಾರಣೆಗೆ ಸಬ್ಬಸಿಗೆ ಪಲ್ಯ ಸೇವಿಸಬೇಕು. ಎಂಟು. ಸುಟ್ಟ ಬೆಳ್ಳುಳ್ಳಿ ಎಸಳುಗಳನ್ನು ತಿನ್ನುವುದರಿಂದ ಜಂತು ಹುಳುಗಳು ಸಾಯುತ್ತವೆ. ಒಂಬತ್ತು. ಹಸಿ ಶುಂಠಿ ತಿನ್ನುವುದರಿಂದ ಬಾಯಿಯ ದುರ್ಗಂಧ ತೊಲಗುತ್ತದೆ. ಹತ್ತು. ಕ್ಯಾರೆಟ್ ಸೇವನೆಯಿಂದ ಚರ್ಮ ಸುಕ್ಕು ಬಾರದಂತೆ ತಡೆಯುತ್ತದೆ. ಹನ್ನೊಂದು. ತೆಂಗಿನ ಹಾಲು, ಗಸಗಸೆ ಹಾಲು, ಜೇನುತುಪ್ಪಗಳ ಮಿಶ್ರಣದ ಸೇವನೆ ಎದೆ ನೋವನ್ನು ತಡೆಹಿಡಿಯುತ್ತದೆ. ಹನ್ನೆರಡು. ಬೇವಿನ ಕಡ್ಡಿಯಿಂದ ಹಲ್ಲನ್ನು ತಿಕ್ಕುವುದರಿಂದ ಹಲ್ಲು ಹುಳುಕಾಗುವುದಿಲ್ಲ. ಹದಿಮೂರು. ಬಾರೆಹಣ್ಣು ತಿನ್ನುವುದರಿಂದ ಹಲ್ಲು ಮತ್ತು ನಾಲಿಗೆ ಸ್ವಚ್ಛವಾಗುತ್ತದೆ. ಹದಿನಾಲ್ಕು. ಬೋಳು ತಲೆಗೆ ಶ್ರೀಗಂಧ ಲೇಪಿಸುವುದರಿಂದ ನೆತ್ತಿ ಉರಿಯುವುದಿಲ್ಲ. ಹದಿನೈದು. ಸೋರೆಕಾಯಿ ತಿರುಳನ್ನು ಮುಖಕ್ಕೆ ಲೇಪಿಸುವುದರಿಂದ ಮುಖದ ಕಾಂತಿ ಹೆಚ್ಚುತ್ತದೆ. ಹದಿನಾರು. ತುಪ್ಪದ ಹೀರೆಕಾಯಿ ಸೇವನೆಯಿಂದ ಮೂತ್ರ ಸರಾಗವಾಗಿ ಹೋಗುತ್ತದೆ. ಹದಿನೇಳು. ಚಳಿಗಾಲದಲ್ಲಿ ಸಾಸಿವೆ ಎಣ್ಣೆ ಹಚ್ಚುವುದರಿಂದ ಚರ್ಮ ಒಡೆಯುವುದಿಲ್ಲ. ಹದಿನೆಂಟು. ರಾಗಿಯ ಮುದ್ದೆ ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಹತ್ತೊಂಬತ್ತು. ಎಲುಬಿನಲ್ಲಿ ಬಂದ ಬಾವಿನ ನಿವಾರಣೆಗೆ ಬಸಳೆಯ ಸೊಪ್ಪನ್ನು ಹಾಲಿನಲ್ಲಿ ಅರೆದು ಹಚ್ಚಬೇಕು. ಇಪ್ಪತ್ತು. ಕೆನ್ನೆಗಳು ಜೋತು ಬಿದ್ದಿದ್ದರೆ ಮೆಂತ್ಯಕಾಳಿನ ಎಣ್ಣೆಯನ್ನು ಕೆನ್ನೆಗಳಿಗೆ ದಿನಕ್ಕೆ ಎರಡು ಬಾರಿ ಹಚ್ಚಿ. ಇಪ್ಪತ್ತೊಂದು. ಬಾರೆ ಎಲೆಗಳನ್ನು ಸೈಂಧ ಲವಣ ಸೇರಿಸಿ ಸೇವಿಸಬೇಕು. ಇದರಿಂದ ಸ್ವರಭೇದ ನಿವಾರಣೆಯಾಗುವುದು. ಇಪ್ಪತ್ತೆರಡು. ಜ್ಞಾಪಕ ಶಕ್ತಿ ಹೆಚ್ಚಾಗಲು ಉದ್ದಿನಬೇಳೆ ಸೇವನೆ ಮಾಡಬೇಕು. ಇಪ್ಪತ್ತ್ಮೂರು. ನಿತ್ಯ ದ್ರಾಕ್ಷಿ ಹಣ್ಣನ್ನು ಸೇವಿಸುವುದರಿಂದ ಲಿವರ್ ಸಮಸ್ಯೆಯಿಂದ ಪಾರಾಗಬಹುದು. ಇಪ್ಪತ್ನಾಲ್ಕು. ದಾಸವಾಳ ಚಹಾ ಕುಡಿಯುವುದರಿಂದ ಕೂದಲು ಉದುರುವುದು, ಥೈರಾಯ್ಡ್ ನಿಯಂತ್ರಣಕ್ಕೆ ಬರುತ್ತದೆ. ಇಪ್ಪತ್ತೈದು. ನಿಮ್ಮ ಕಣ್ಣುಗಳ ಕೆಳಗೆ ಅಥವಾ ನಿಮ್ಮ ಕಾಲುಗಳಲ್ಲಿ ಸೆಳೆತದಂತಹ ಸಂವೇದನೆಗಳನ್ನು ಅನುಭವಿಸಿದರೆ ನಿಮ್ಮ ಆಹಾರದಲ್ಲಿ ಬಾದಾಮಿ, ಸೂರ್ಯಕಾಂತಿ ಬೀಜಗಳು ಅಥವಾ ಪಾಲಕ್ ಸೇರಿಸಿ. ಇಪ್ಪತ್ತಾರು. ಹಸಿವು ಸರಿಯಾದ ಸಮಯದಲ್ಲಿ ಆಗಲು ಬೆಳ್ಳುಳ್ಳಿಯನ್ನು ತುಪ್ಪದಲ್ಲಿ ಹುರಿದು ಅನ್ನದೊಂದಿಗೆ ಸೇರಿಸಿ ಊಟ ಮಾಡಿ.
ಇಪ್ಪತ್ತೇಳು. ಕಣ್ಣಿನ ದೃಷ್ಟಿದೋಷ ನಿವಾರಣೆಗೆ ಯಥೇಚ್ಛ ಪ್ರಮಾಣದಲ್ಲಿ ನುಗ್ಗೆಕಾಯಿ, ನುಗ್ಗೆ ಸೊಪ್ಪನ್ನು ಆಹಾರದಲ್ಲಿ ಸೇವಿಸಿ. ಇಪ್ಪತ್ತೆಂಟು. ಅತಿಸಾರ, ತಲೆನೋವಿನ ಸಮಸ್ಯೆಗೆ ಕೋಕುಮ್ ಹಣ್ಣಿನ ಚೂರ್ಣವನ್ನು ಒಂದು ಗ್ಲಾಸ್ ಕಡೆದ ಮಜ್ಜಿಗೆಗೆ ಸೇರಿಸಿ ಪ್ರತಿನಿತ್ಯ ಸೇವಿಸಿ. ಇಪ್ಪತ್ತೊಂಬತ್ತು. ಬಾಯಿಯ ದುರ್ವಾಸನೆ, ವಸಡಿನ ರಕ್ತ ಸೋರುವಿಕೆಗೆ ಕೊತ್ತಂಬರಿ ಸೊಪ್ಪಿನ ಉಪಯೋಗ ಬಹಳ ಒಳ್ಳೆಯದು. ಮೂವತ್ತು. ರಕ್ತದೊತ್ತಡ ಕಡಿಮೆ ಇದ್ದಾಗ ಎರಡು ಚಿಟಿಕೆ ಹಿಪ್ಪಲಿ ಪುಡಿ ಮತ್ತು ಚಿಟಿಕಿ ಶುಂಠಿ ಮಿಶ್ರಣ ಮಾಡಿ ಬಿಸಿ ನೀರಿನಲ್ಲಿ ಹಾಕಿ ಸೇವಿಸಬೇಕು. ಮೂವತ್ತೊಂದು. ಮಲಬದ್ಧತೆ ನಿವಾರಣೆಗೆ ಪೇರಳೆ ಹಣ್ಣಿನ ಸೇವನೆ ಬಹಳ ಉಪಯುಕ್ತ. ಮೂವತ್ತೆರಡು. ಅಸ್ತಮ, ಶ್ವಾಸಕೋಶದ ಸಮಸ್ಯೆಗೆ ನುಗ್ಗೆ ಗಿಡದ ಬೇರಿನ ಕಷಾಯ ಅತ್ಯಂತ ಪ್ರಯೋಜನ. ಮೂವತ್ತ್ಮೂರು. ಮುಖದ ಮೇಲೆ ವಯಸ್ಸಾದಂತೆ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದರೆ ಬಾರ್ಲಿ ಬೀಜಗಳನ್ನು ಹಾಲಿನಲ್ಲಿ ನೆನೆಸಿ ತಿನ್ನಬೇಕು ಅಥವಾ ಕೇವಿಯರ್ ಮೀನಿನ ಮೊಟ್ಟೆ ಸೇವಿಸಬೇಕು. ಮೂವತ್ತ್ನಾಲ್ಕು. ಆಗಾಗ ಕಿರಿಕಿರಿ ಅಥವಾ ಕೋಪ ಬರುತ್ತಿದ್ದರೆ ಕಿಡ್ನಿ ಬೀನ್ಸ್, ಕಡಲೆಕಾಯಿಗಳನ್ನು ತಿನ್ನಬೇಕು. ಮೂವತ್ತೈದು. ಪ್ರತಿದಿನ ತಪ್ಪದೇ ಎಂಟರಿಂದ ಹತ್ತು ಗ್ಲಾಸ್ ನೀರು ಕುಡಿಯಿರಿ. ಮೂವತ್ತಾರು. ನಿಮ್ಮ ತುಟಿಗಳು ಕಪ್ಪಾಗಿದ್ದರೆ ಸಕ್ಕರೆ ಮತ್ತು ಜೇನುತುಪ್ಪದಿಂದ ಸ್ಕ್ರಬ್ ಮಾಡಿ. ಮೂವತ್ತೇಳು. ನಿಮ್ಮ ಮುಖದ ಮೇಲೆ ನಗು ಇದ್ದರೆ ಮುಖದ ಹೊಳಪು ಹೆಚ್ಚುತ್ತದೆ. ಮೂವತ್ತೆಂಟು. ಪ್ರತಿದಿನ ಬೆಳಗ್ಗೆ ಒಂದು ಟೊಮೆಟೊ ತಿನ್ನುವುದರಿಂದ ಜನ್ಮದಲ್ಲಿ ಬಿಳಿ ಕೂದಲು ಆಗುವುದಿಲ್ಲ. ಮೂವತ್ತೊಂಬತ್ತು. ರಾತ್ರಿ ಮಲಗುವ ಮುನ್ನ ಒಂದು ಕಿವಿ ಹಣ್ಣು ಸೇವಿಸುವುದರಿಂದ ನಿದ್ರೆ ಚೆನ್ನಾಗಿ ಬರುತ್ತದೆ. ನಲವತ್ತು. ಕೈ ಕಾಲುಗಳು ಕಪ್ಪಾಗಿದ್ದರೆ ಒಂಟೆ ಹಾಲನ್ನು ಹಚ್ಚಿದರೆ ಬೆಳ್ಳಗಾಗುತ್ತದೆ. ನಲವತ್ತೊಂದು. ರಾತ್ರಿ ಬೇಗ ಮಲಗಿ ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.